ಫಾರೆಸ್ಟ್ ಮತ್ತು ರೈತರಿಗೂ ಆಗಿರ್ತಕ್ಕಂಥ ಸಮಸ್ಯೆ ಬಗ್ಗೆ, ಹಾಗೆ ನಂಗ್ಲಿನಲ್ಲಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೂ ಮತ್ತು ಅಲ್ಲಿನ ಜಮೀನು ಸಮಸ್ಯೆ ಬಗ್ಗೆ ವೀಕ್ಷಣೆ ಮಾಡೋಕ್ಕೆ ನಮ್ಮ ವಿರೋಧ ಪಕ್ಷ ನಾಯಕರಾಗಿರ್ತ ಆಗಿರ್ತಕ್ಕಂತಹ ಛಲವಾದಿ ನಾರಾಯಣಸ್ವಾಮಣ್ಣವ್ರು ಬಂದಿದ್ದಾರೆ. ಅವ್ರಿಗೆ ಸ್ವಾಗತ ಕೋರ್ತಿದ್ದೇನೆ ನಿಮ್ಮೆಲ್ಲರ ಪರವಾಗಿ. ಹಾಗೆ ನಮ್ಮ ಸಂಸದರಾಗಿರ್ತಕ್ಕಂಥ ಮಾಜಿ ಮುನ್ಶಮಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ನಮ್ಮ ವೈ ಎನ್ ನಾರಾಯಣಸ್ವಾಮಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಹಾಗೆ ಮಾಜಿ ಸಾರಿ ಮಾವು ಮಂಡಳಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂತಹ ವಾಸಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೇನೆ.
ಮ್ಯಾಂಗೋಲ್ ಮ್ಯಾಂಗೋಲ್
ಸಿ ಪಿ ಎಂ ಗೋಪಾಲಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೇನೆ. ನಮ್ಮ ರಮೇಶ್ ಅಣ್ಣವರು, ವಾಸಣ್ಣ ಅವರು, ವಿಶ್ವನಾಥ್ ರೆಡ್ಡಿ ಅವರು, ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಕಾಪತ್ರ ಅಮರಣ್ಣ ಅವರು, ಸುರೇಶ್ ಅವರು, ಪ್ರಕಾಶ್, ವಿಶ್ವನಾಥ್, ಮೋಹನಣ್ಣ, ನಮ್ಮ ಮಾಧ್ಯಮ ಮಿತ್ರರು, ಎಲ್ಲ ಹಿರಿಯ ನಾಯಕರು ಮತ್ತು ಜಿಲ್ಲಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕೋಳಿ ನಾಗರಾಜನವರು ಬಂದಿದ್ದಾರೆ, ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಈಗ ಮಾಧ್ಯಮವನ್ನು ಉದ್ದೇಶಿಸಿ ನಾರಾಯಣ ಸ್ವಾಮಿ ಮಾತಾಡ್ತಾರೆ.
ಮಾನ್ಯ ಪತ್ರಿಕಾ ಬಂಧುಗಳೇ, ಕಗ್ಗಲ್ನತ್ತದಲ್ಲಿ ಅರಣ್ಯ ಇಲಾಖೆಯಿಂದ ತೊಂದರೆಗೊಳಗಾಗಿರ್ತಕ್ಕಂಥ ಜನರ ಸಂಕಷ್ಟವನ್ನು ಕೇಳಬೇಕು ಅಂತೇಳಿ ಹಲವು ಮುಖಂಡರು ಬೇಡಿಕೆಯನ್ನು ಸಲ್ಲಿಸಿದ ಮೇಲೆ ಇವತ್ತು ಮಾಜಿ ಸಂಸದರಾಗಿರ್ತಕ್ಕಂಥ ಮುನಿಸ್ವಾಮಿಯವರು, ಮಾಜಿ ಶಾಸಕರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರು, ವೈ ಎನ್ ನಾರಾಯಣ ಸ್ವಾಮಿಯವರು ಜೊತೆಗೂಡಿ ನಾವೆಲ್ಲ ಬಂದಿದ್ದೇವೆ. ಅರಣ್ಯ ಇಲಾಖೆಯಲ್ಲಿ ಅನೇಕ ಕಡೆಗಳಲ್ಲಿ ಲೋಪಗಳಾಗ್ತಿರ್ತಕ್ಕಂಥದ್ದು, ರೈತರಿಗೆ ಸಂಕಷ್ಟ ಬಂದಿರತಕ್ಕಂಥದ್ದು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಇದಕ್ಕೆ ಉತ್ತರವಾಗಿ ಕೇಂದ್ರ ಸರ್ಕಾರ ಆಕ್ಟ್ಗೆ ಒಂದು ಇದನ್ನು ತಂದಿದ್ದಾರೆ. ಅದು ರೈತ ಪರವಾಗಿಯೂ ಜನಪರವಾಗಿಯೂ ಇರತಕ್ಕಂಥ ಒಂದು ಆ್ಯಕ್ಟ್ ಇದೆ ಅದು. ಆದರೆ ಕೆಲವರು ಕೋರ್ಟ್ಗೆ ಹೋಗಿ ಸ್ಟೇ ತೆಗೆದುಕೊಂಡಿರೋದ್ರಿಂದ ಇನ್ನೂ ಕೂಡ ಈ ಗೊಂದಲ ಮುಂದುವರೆದಿದೆ. ಆದರೆ ವಿಶೇಷವಾಗಿ ನಾವು ಗಮನಿಸಿದ್ದು, ಮಾನ್ಯ ಮುನಿಸ್ವಾಮಿಯವರು ಸಂಸದರಾಗಿರ್ತಕ್ಕಂಥ ಸಂದರ್ಭದಲ್ಲೇ ಶ್ರೀನಿವಾಸಪುರ ಇರ್ಬೋದು, ಚಿಂತಾಮಣಿ ಇರ್ಬೋದು, ಮುಳಬಾಗಿಲು ಇರ್ಬೋದು, ಈ ಭಾಗದಲ್ಲಿ ಅರಣ್ಯ ಇಲಾಖೆಯವರು ರೈತರು ಅರಣ್ಯ ಭೂಮಿಗಳನ್ನು ಕಬಳಿಸಿದ್ದಾರೆ, ಅತಿಕ್ರಮ ಆಗಿದೆ, ಇದೆಲ್ಲವೂ ಕೂಡ ನಮಗೆ ಸೇರಿದ ಜಮೀನುಗಳು, ಇದನ್ನೆಲ್ಲವೂ ತೆರವುಗೊಳಿಸಬೇಕು ಈ ರೀತಿ ಹೇಳಿ ಅನೇಕ ರೈತರಿಗೆ ತೊಂದರೆಯನ್ನು, ಬಾಧೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. ಅದು ಏನೇ ಸಮಸ್ಯೆ ಇದ್ದರೂ ರೆವಿನ್ಯೂ ಜೊತೆಯಲ್ಲಿ ಕೂಡಿ ಎರಡೂ ರೆಕಾರ್ಡ್ಗಳನ್ನು ಸರಿಪಡಿಸ್ಕೊಂಡು ನಂತರ ಅರಣ್ಯ ಇಲಾಖೆಯವರು ಪ್ರವೇಶ ಮಾಡಬೇಕಾಗಿತ್ತು. ಸರ್ಕಾರವೇ ರೈತರಿಗೆ ಭೂಮಿ ಹಂಚಿದ್ರೆ ಅರಣ್ಯ ಇಲಾಖೆ ಕೆಲಸ ಏನು ಅಲ್ಲಿ? ಆದರೆ ಅಲ ಅರಣ್ಯ ಇಲಾಖೆಯವರು ಇಲ್ಲಿವರೆಗೆ ಒಂದು ಲಕ್ಷ ಮೂವತ್ತ ಐದು ಸಾವಿರ ಮಾವಿನ ಮಾವಿನ ಮರಗಳನ್ನು ಕಡಿದಿದ್ದಾರೆ ಈ ಜಿಲ್ಲೆಯಲ್ಲಿ ಅಂತಕ್ಕಂಥ ವರದಿ ಇದೆ. ನೂರಾರು ಎಕರೆ ಜಮೀನುಗಳನ್ನು ರೈತರು ಮೂರ್ನಾಲ್ಕು ತಲೆಮಾರುಗಳಿಂದ ನಡೆಸ್ಕೊಂಡು ಬರ್ತಿದ್ದ ರೈತರ ಚಟುವಟಿಕೆಗಳನ್ನು ಕಡಿತಗೊಳಿಸಿ ಈ ಜಮೀನುಗಳು ಅರಣ್ಯ ಭೂಮಿಯಾಗಿದೆ ಅಂಥೇಳಿ ಇವರೇ ಹೇಳ್ಕೊಳ್ಳ ಹೇಳೋದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು. ಆದರೆ ಅಲ್ಲಿ ಎಲ್ಲ ರೀತಿಯ ಆ ಜಮೀನಿಗೆ ಸಂಬಂಧಪಟ್ಟ ದಾಖಲೆಗಳು ಇವರ ಏನು ಓನರ್ಶಿಪ್ಪನ್ನು ಸಾಬೀತುಪಡಿಸ್ತವೆ. ಹಾಗಿದ್ದರೂ ಕೂಡ ಇಲ್ಲ, ಅದು ನಮಗೆ ಗೊತ್ತಿಲ್ಲ, ಈ ಜಮೀನು ನಮ್ಮದು. ಅನೇಕರು ಬೋರ್ವೆಲ್ಗಳು ಹಾಕಿದ್ದಾರೆ ಆ ಭೂಮಿಯಲ್ಲಿ. ಬೋರ್ವೆಲ್ಗೆ ಹಾಕಲಿಕ್ಕೆ ಪರ್ಮಿಷನ್ ಕೊಡೋದು ಯಾರು? Revenue department. ಸಾಲ ಕೊಡೋದು ಯಾರು? ಬ್ಯಾಂಕ್ನವರು. ನಿಮಗೆಲ್ಲ ದಾಖಲೆ ಇಲ್ಲದೆ ಬ್ಯಾಂಕ್ನವರು ಸಾಲ ಕೊಡಲಿಕ್ಕೆ ಸಾಧ್ಯ ಇದೆಯಾ? ಖಾತಾ ಇದೆ, ಪಾಣಿ ಇದೆ, ಎಲ್ಲ ದಾಖಲೆಗಳಿದ್ದರೂ ಕೂಡ ಫಾರೆಸ್ಟ್ನವರು ನಮ್ಮದು ಇದು ಅಂತೇಳಿ ಬಂದು ಏಕಾಏಕಿ ಪೊಲೀಸ್ನವ್ರನ್ನ ಕರ್ಕೊಬಂದು ಇವತ್ತು ಒಕ್ಕಲೆಬ್ಬಿಸ್ತಕ್ಕಂಥದ್ದು, ಆ ಭೂಮಿಯಿಂದ ಹೊರಗಡೆ ದಬ್ಬತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಅನೇಕರು. ಫಾರೆಸ್ಟಿನ ಕೆಲಸ ಏನು? ಒಂದು ಸಮಯ ಈ ಈ ಜಮೀನುಗಳು, ಭೂಮಿ ಅವರಿಗೆ ಸೇರಿದ್ದಿದ್ರೆ ಇರಲಿ, ಅವ್ರೇನು ಮಾಡಬೇಕು? ಮೊದಲು ನೋಟಿಸ್ ಸರ್ವ್ ಮಾಡಬೇಕು. ಒಂದು ಸಮಯ ಅದಾದ ಮೇಲೆ ಸರ್ಕಾರದಿಂದ ಪರ್ಮಿಷನ್ ತೆಗೆದುಕೊಳ್ಬೇಕು. ಅಲ್ಲಿಂದ ಬಂದು ನೀವು ಫೆನ್ಸಿಂಗ್ ಹಾಕ್ಬೋದು ಹೊರತು ನಿಮ್ಮ ಭೂಮಿಗೆ ಮರ ಕಡಿಯೋ ಅಧಿಕಾರ ನಿಮಗೂ ಇಲ್ಲ.
ಕೋಟ್ಯಾಂತರ ರೂಪಾಯಿಗಳನ್ನು ಸರ್ಕಾರದಿಂದ ಕೊಡ್ತಾರೆ ಗಿಡ ನೆಡಿ ಅಂತ. ನೀವು ಅದನ್ನು ತಗೊಬಂದು ಗಿಡ ನೆಡಬೇಕೇ ಹೊರತು ಅದೇ ನಿಮ್ಮ ಕೆಲಸ, ನಿಮ್ಮ ಕಾಯಕವೇ ಅದು. ಆಗಿದ್ದ ಮೇಲೆ ಈ ಜಮೀನು ನಿಮಗೆ ಸೇರಿದೆಯೋ ಬಿಟ್ಟಿದೆಯೋ ಬೇರೆ ವಿಷಯ. ಆದರೆ ರೈತರು ಏನು ಮಾಡಿದ್ದಾರೆ? ಮರಗಳನ್ನಲ್ಲಿ ಬೆಳೆದಿದ್ದಾರೆ, ಮಾವಿನ ಮರಗಳನ್ನು ಹಾಕಿದ್ದಾರೆ. ಅವರು ತೆಗೆದುಕೊಳ್ತಾ ಇರ್ತಕ್ಕಂಥದ್ದು ಫಸಲಷ್ಟೇ. ಆದರೆ ನೀವೇನು ಮಾಡಬೇಕು? ಆ ಗಿಡಗಳನ್ನು ಉಳಿಸಿ, ಆ ಮರಗಳನ್ನು ಉಳಿಸಿ, ಈ ಜಮೀನು ನಮ್ಮದು ಅಂತ ನೀವು ನೋಟಿಸ್ ಕೊಡಿ, ಇಲ್ಲ ಕೋರ್ಟ್ಗೆ ಹೋಗಲಿ, ಇಲ್ಲ ಸರ್ಕಾರಕ್ಕೂ ಹೋಗಲಿ ಅವರು, ಅಥವಾ ನೀವು ಕೂಡ ಅಹವಾಲನ್ನು ಪರಿಶೀಲಿಸಿ ನಂತರ ಕ್ರಮ ಜರುಗಿಸಬೇಕೇ ಹೊರತು ಮರ ಕಡಿಯೋ ಅಧಿಕಾರ ನಿಮಗೂ ಇಲ್ಲ. ನಾನು ಕೇಳ್ತೀನಿ ಡಿ ಎಫ್ ಒಗೆ, ಎಲ್ಲಿ ಯಾವ ಆದೇಶದಲ್ಲಿ ಮರ ಕಡಿಯುವಂಥ ಅಧಿಕಾರವನ್ನು ನಿಮಗೆ ಕೊಟ್ಟಿದ್ದಾರೆ? ಇದು ನೀವು ಅರಣ್ಯ ಕಾನೂನನ್ನೇ ಉಲ್ಲಂಘಿಸಿದ್ದೀರಿ. ಈಗ ನಿಮ್ಮ ಮೇಲೆ ಯಾರು ಕ್ರಮ ಜರುಗಿಸಬೇಕು? ನಾನು ಸರ್ಕಾರದ ಸಚಿವರಲ್ಲಿ ಮನವಿ ಮಾಡ್ತೇನೆ, ಮಾನ್ಯ ಸಚಿವರೇ, ಅರಣ್ಯ ಇಲಾಖೆಯ ಅಧಿಕಾರಿಗಳು ಈಗ ತಪ್ಪು ಮಾಡಿದ್ದಾರೆ, ಅವರಿಗೆ ಯಾವ ಶಿಕ್ಷೆ ನೀವು ಕೊಡ್ತೀರಿ? ನಿಮ್ಮ ಆದೇಶ ಇದೆಯಾ ಇದಕ್ಕೆ? ಮರ ಕಡಿಯೋದಕ್ಕೆ ನಿಮ್ಮ ಆದೇಶ ಇದೆಯಾ? ಅಥವಾ ನಿಮ್ಮ ಕುಮ್ಮಕ್ಕಿದೆಯಾ? ರೈತರನ್ನು ಒಕ್ಕಲೆಬ್ಬಿಸಲಿಕ್ಕೆ ನಿಮಗೆ ಅಧಿಕಾರ ಕೊಟ್ಟವ್ರು ಯಾರು? ಅನೇಕ ಪ್ರಶ್ನೆಗಳು ಉದ್ಭವ ಆಗ್ತದೆ. ಇದು ಹೇಗಿದೆ ಅಂತಂದರೆ, ಇವತ್ತು ಯಾವುದು ಗ್ರಾಮ ಅದು?
ಕಗ್ಗಲತ್ತ.
ಕಗ್ಗಲಗುತ್ತ. ಅಲ್ಲಿ ಈಗಾಗಲೇ ಸರ್ವೆ ನಂಬರ್ ಎರಡು, ಒಂದು, ಎರಡು ಮತ್ತು ಹತ್ತು, ಹತ್ತರಲ್ಲಿ ಇದು ವಿಚಾರ ಇರ್ತಕ್ಕಂಥದ್ದು. ಅರಣ್ಯ ಇಲಾಖೆಗೆ ಹತ್ತು ಮತ್ತು ಒಂದನ್ನು ಕೊಡಲಾಗಿದೆ.
ಒಂದು
ಎರಡನೇ ಸರ್ವೆ ನಂಬರಲ್ಲಿ ಏನಿದೆಯೋ ಅದು ರೈತರಿಗೆ ಕೊಡಲಾಗಿದೆ. ಇದು ಇದರಲ್ಲಿ ಗೋಮಾಳ ಅಂತೇಳಿ ಇದ್ದಿದ್ದು ಜಾಗ ಇದು, ಮತ್ತೆ ರೈತರಿಗೆ ಕೊಟ್ಟಿರೋದು ಜಾಗ. ಮತ್ತು ನೀವು ಯಾಕೆ ಎನ್ಕ್ರೋಚ್ ಮಾಡ್ತಾ ಇದ್ದೀರಿ? ನಿಮಗೆ ದಾಖಲೆ, ನೀವು ರೈತರಿಂದ ದಾಖಲೆ ಕೇಳ್ತೀರಿ ಹೊರತು ನಿಮ್ಮ ದಾಖಲೆ ಯಾಕೆ ತೋರಿಸೋದಿಲ್ಲ? ಇಲ್ಲಿದೆ, ಮ್ಯಾಪ್ಗಳಿದೆ. ಐದು ವರ್ಷಕ್ಕೊಂದು ಸಾರಿ ನೀವೇನು ವರ್ಕಿಂಗ್ ಪ್ರಾ ಇದನ್ನು ಮಾಡ್ತೀರೋ, ಪ್ಲ್ಯಾನ್ ಮಾಡ್ತೀರೋ ಅದು ಕೂಡ ಇಲ್ಲಿದೆ.
ವರ್ಕಿಂಗ್
ಇದರಲ್ಲಿ ಏನಾಗ್ತದೆ ಅಂದ್ರೆ ಐದೈದು ವರ್ಷಕ್ಕೂ ನಿಮ್ಮದು ನಿಮ್ಮ ಭೂಮಿ ಬೆಳೀತಾ ಹೋಗಿದೆ. ಎಲ್ಲಿಂದ ಬೆಳಿ ಬೆಳೀತದೆ ಭೂಮಿ?
ನೀವೇನು ಖರೀದಿ ಮಾಡ್ತೀರಾ ಅಥವಾ ಭೂಮಿಯನ್ನು ಬೆಳೆಸ್ತೀರಾ? ನೀವು ಮರ ಬೆಳೆಸೋಕ್ಕಿರೋದು, ಭೂಮಿ ಬೆಳೆಸೋಕ್ಕಲ್ಲ. ಇದು ಇನ್ನೊಂದು ರೀತಿ ಹೇಗಿದೆ ಅಂತಂದರೆ, ವಕ್ಫ್ ಬೋರ್ಡ್ ಅಂತ ಬಂದಿದೆ ಈಗ. ರಾತ್ರೋರಾತ್ರಿ ಉದ್ಭವ ಆಗಿಬಿಡ್ತದೆ ಭೂಮಿಗಳವರು, ವಕ್ಫ್ ಬೋರ್ಡ್ ಭೂಮಿಗಳು. ರೈತರ ಹನ್ನೊಂದನೇ ಕಾಲಮ್ನಲ್ಲಿ, ಪಾಣಿ ಹನ್ನೊಂದನೇ ಕಾಲಮ್ನಲ್ಲಿ ರಾತ್ರೋರಾತ್ರಿ ವಕ್ಫ್ ಬೋರ್ಡ್ ಆಗುತ್ತದೆ. ಅದೇ ರೀತಿ ರೈತರ ಭೂಮಿಗಳು ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಲ್ಲೂ ಕೂಡ ಉದ್ಭವ ಆಗ್ತಾ ಇದೆ. ಏನು ವಕ್ಫ್ ಬೋರ್ಡು ಫಾರೆಸ್ಟ್ ಡಿಪಾರ್ಟ್ಮೆಂಟು ಅಣ್ಣ ತಮ್ಮಂದ್ರ? ಯಾರು ನಿಮಗೆ ಈ ಅಧಿಕಾರಗಳನ್ನೆಲ್ಲ ಕೊಟ್ಟಿರ್ತಕ್ಕಂಥದ್ದು? ಹನ್ನೊಂದನೇ ಕಾಲಮಿಂದ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ವಕ್ಫ್ ಬೋರ್ಡನ್ನು ತೆಗೆದು ಬಿಡ್ತೀವಿ ಅಂತ. ಯಾವುದೇ ಆಗಲಿ, ನೀವು ನೋಟಿಫಿಕೇಷನ್ನಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ಗಳನ್ನ ತೆಗೆದೇ ಇದ್ದರೆ ವಕ್ಫ್ ಬೋರ್ಡ್ದಾಗಲಿ ಅಥವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಾಗಲಿ ಅದು ಹೇಗೆ ಹೋಗ್ಲಿಕ್ಕೆ ಸಾಧ್ಯ? ಪಾಣಿಯಲ್ಲಿ ತೆಗೆದ್ರೆ ಆಗೋದಿಲ್ಲ, ನೀವು ಗೆಸೆಟ್ಟಿಂದ ತೆಗಿಬೇಕು, ಅದು ಎರಡನ್ನೂ ಅಷ್ಟೇ. ಈ ರೀತಿ KOLAR ದಲ್ಲಿ ರಾತ್ರೋರಾತ್ರಿ ಉದ್ಭವ ಆಗ್ತವೆ ಪಾಣಿಗಳಲ್ಲಿ. ಎಲ್ಲಿ ಹೋಗಬೇಕು ರೈತರು, ಜನ? ಯಾಕೆ ಈ ರೀತಿ ತೊಂದರೆಗಳು ಕೊಡ್ತಿದೆ ಸರ್ಕಾರ? ಇದೆಲ್ಲ ಪರಿಶೀಲನೆ ಆಗಬೇಕು. ವಿಶೇಷವಾಗಿ ರಾಜ್ಯದ ಅನೇಕ ಕಡೆ ಕಡೆಗಳಲ್ಲಿ ವಕ್ಫ್ ಬೋರ್ಡ್ಗೂ ಕೂಡ ಈ ಪರಿಸ್ಥಿತಿ ಬಂದಿದೆ. ಅದರ ಹೋರಾಟ ಇವತ್ತು ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ, ಮುಖಂಡರುಗಳೆಲ್ಲರೂ ಕೂಡ. ನಾನು ವಿಶೇಷವಾಗಿ KOLAR ಕ್ಕೆ ಹೇಳೋದು, ಈ ಅರಣ್ಯ ಇಲಾಖೆ ಜೊತೆಗೆ ವಕ್ಫ್ ಬೋರ್ಡ್ ಎರಡನ್ನೂ ಕೂಡ ಇನ್ವೆಸ್ಟಿಗೇಷನ್ಸ್ ಆಗಬೇಕು. ನೀವು ಎಸ್ ಐ ಟಿ ಕೊಡ್ತೀರೋ, ಸಿ ಒ ಡಿ ಕೊಡ್ತೀರೋ, ಸಿ ಬಿ ಐಗೆ ಕೊಡ್ತೀರೋ, ಒಟ್ಟಿಗೆ ಕೊಡಬೇಕು. ಯಾಕೆಂತಂದರೆ ಸತ್ಯ ಸತ್ಯಾಸತ್ಯತೆಗಳು ಹೊರಗಡೆ ಬರಬೇಕಿಲ್ಲಿ. ಯಾರ ಮೇಲೆ ಇವತ್ತು ಹಗೆತನಗಳನ್ನು ಇಟ್ಕೊಂಡು ರೈತರನ್ನು ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನು ಈ congress ಸರ್ಕಾರ ಮಾಡ್ತಾ ಇದೆ. congress ಸರ್ಕಾರ ಬಂದ ಮೇಲೆ ಒಂದು ಲಕ್ಷ ಮೂವತ್ತೈದು ಸಾವಿರ ಮಾವಿನ ಮರ ಮರಗಳನ್ನು ಕಡಿಯಲಾಗಿದೆ. ಯಾಕೆ ನಮ್ಮ ಸರ್ಕಾರ ಇದ್ದಾಗ ಯಾಕೆ ಕಡಿಯಲಿಲ್ಲ?
ನಾವು ಹತೋಟಿಯಲ್ಲಿಟ್ಟಿದ್ವಿ, ರೈತರ ಪರವಾಗಿದ್ವಿ. ಅಲ್ಲಿ ಏನೇ ಸಮಸ್ಯೆ ಬಂದರೆ ಇಲಾಖೆ ಇದೆ, ಅಧಿಕಾರಿಗಳಿದ್ದಾರೆ, ಇಲ್ಲಂತಂದರೆ ಸರ್ಕಾರ ಇದೆ ಇದನ್ನು ಸರಿಪಡಿಸಲಿಕ್ಕೆ. ಇದನ್ನು ಬಿಟ್ಟು ನೀವು ಏಕಾಏಕಿ ರೈತರ ಜಮೀನುಗಳಿಗೆ ನುಗ್ಗಿ ರಾಬರಿ ಮಾಡ್ತಾರಲ್ಲ, ಕಳ್ಳರು ಬರ್ತಾರಲ್ಲ, ಆ ರೀತಿ ಬಂದು ಅದಕ್ಕೆ ಪೊಲೀಸ್ ಸಪೋರ್ಟನ್ನು ತಗೊಬಂದು ಇದು ಮಾಡ್ತಕ್ಕಂಥದ್ದು ಇದು ಅಕ್ಷಮ್ಯ. ಇದನ್ನು ನಾವು ಒಪ್ಪಕ್ಕಾಗೋದಿಲ್ಲ. ಆದ್ದರಿಂದ ಈ ಸರ್ಕಾರದ ಗಮನವನ್ನು ಸೆಳೀತೇವೆ. ಈಗ ಸದನದಲ್ಲೂ ಕೂಡ ಇದನ್ನು ಪ್ರಸ್ತಾಪ ಮಾಡ್ತೇವೆ. ಹಿಟ್ಲರ್ ಸರ್ಕಾರ ಇದು, ಹಿಟ್ಲರ್ ಸರ್ಕಾರ ಆಗಿದೆ. ಅಧಿಕಾರಿಗಳು ಕೂಡ ಹಿಟ್ಲರ್ನ ರೀತಿಯಲ್ಲಿ ವರ್ತನೆ ಮಾಡ್ತಾ ಇರ್ತಕ್ಕಂಥದ್ದನ್ನು ಭಾರತೀಯ ಜನತಾ ಪಕ್ಷ ನಾವು ಖಂಡಿಸ್ತೇವೆ. ಮತ್ತು ಇದರ ವಿರುದ್ಧವಾಗಿ ಹೋರಾಟವನ್ನು ಕೂಡ ಮಾಡ್ತೇವೆ. ರೈತರ ಜಮೀನನ್ನು ಯಾವುದೇ ಕಾರಣಕ್ಕೆ ನಾವು ಸರ್ಕಾರಕ್ಕೆ ಆಗಲಿ, ಈ ಅರಣ್ಯ ಅಧಿಕ ಇದಕ್ಕಾಗಲಿ, ವಕಫ್ ಬೋರ್ಡ್ಗಾಗಲಿ ಇದನ್ನು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಆ ಪ್ರದೇಶಗಳಿಗೆ ನಾವು ಭೇಟಿ ಕೊಡ್ತಾ ಇದ್ದೀವಿ ಮೂವರು ಕೂಡ. ಅವರಿಂದ ಮಾಹಿತಿಯನ್ನು ಕೂಡ ಪಡಿತೇವೆ, ರೈತರಿಂದ ಮಾಹಿತಿಯನ್ನು ಪಡಿತೇವೆ. ಇದೆಲ್ಲವನ್ನು ಕ್ರೋಢೀಕರಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಲಿಕ್ಕೆ ಬಂದಿದ್ದೇವೆ.
ಸರ್, ಇಲ್ಲಿ ಶ್ರೀನಿವಾಸಪುರದಲ್ಲಿ ಆ, ರಾಜಕೀಯ ನಾಯಕರು ಮತ್ತು ಪ್ರಮುಖರು ಅವರ ಒಂದು ಜಮೀನು ಸರ್ವೆ ಕೂಡ ಕಂದಾಯ.
ಸರ್ಕಾರ ಜನಪರವಾದ ಸರ್ಕಾರ ಅಲ್ಲ. ತನಗೆ ಬೇಕಾದವರಿಗೆ ಒಂದು ನ್ಯಾಯ, ಸಾಮಾನ್ಯ ಸಾಮಾನ್ಯರಿಗೆ ಮತ್ತೊಂದು ನ್ಯಾಯ, ಮಂತ್ರಿಗಳಿಗೆ ಒಂದು ನ್ಯಾಯ, congress ಲೀಡರ್ಗಳಿಗೆ ಒಂದು ನ್ಯಾಯ, ಈ ರೀತಿ ಬೇಕಾದಷ್ಟು ನ್ಯಾಯಗಳನ್ನು ಇಟ್ಕೊಂಡಿದ್ದಾರೆ. ಆದರೆ ನಮ್ಮ ಪಕ್ಷ ಗೌರವಿಸುವುದು, ಗುರುತಿಸೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕೊಟ್ಟ ನ್ಯಾಯ, ಅದು ಎಲ್ಲರಿಗೂ ಒಂದೇ ನ್ಯಾಯ. ಇದನ್ನು ಬಿಟ್ಟು ಅವರು ಏನೇ ಮಾಡಿದರೂ ಕೂಡ ನಾವು ಒಪ್ಪೋದಿಲ್ಲ, ನಮ್ಮ ಹೋರಾಟ ಇದ್ದೇ ಇರ್ತದೆ.
ಅಲ್ಲ, ಅದನ್ನ ಏನು ಮಾಡಬೇಕು ಅಂತ ಹೇಳಿ.
ಯಾವುದನ್ನ
ಇವಾಗ ರಮೇಶ್ ಕುಮಾರ್ ಅವ್ರಿಗೊಂದು ನ್ಯಾಯ, ರೈತರಿಗೊಂದು ನ್ಯಾಯನ? ಅವ್ರದ್ದು ಯಾಕೆ ತೆಗಿತಾ ಇಲ್ಲ, ರೈತರದ್ದು ಯಾಕೆ ತೆಗಿತಾ ಇಲ್ಲ?
ಜಟ್ಟಿ ಸರ್ವೆನೇ ಮಾಡ್ತಾ ಇರೋದು ಸರ್.
ಅಲ್ಲ, ಇದ್ರ ಬಗ್ಗೆ ಬಿಜೆಪಿನೂ ಪ್ರತಿಭಟನೆ ಮಾಡಿಲ್ಲ ಸರ್ ಕೋಲಾರದಲ್ಲಿ ಇಲ್ಲಿವರೆಗೂ.
ನಿಮ್ ಅಲ್ಲ, ಒತ್ತಾಯ ಏನು ಅಂತ? ಅಲ್ಲ,
ಅಲ್ಲ, ನಮ್ಮ
ಅವ್ರ
ಈಗ ರೈತ
ನಿಲುವು ಮೊದಲಿನಿಂದಾನೂ ಅಷ್ಟೇ.
ಕಡೆಯಿಂದ ಪ್ರತಿಭಟನೆ ಕೂಡ ಮಾಡಿಲ್ಲ.
ಸರ್, ಅಲ್ಲ, ರೈತರ ಜೊತೆಗೆ ಅವ್ರದ್ದು.
ಆಗಿದ್ದರೆ ಆಯಿತಾ, ಅದನ್ನು ಕಬ್ಜಾ ಮಾಡಬೇಕು. ರಮೇಶ್ ಕುಮಾರ್ದು ಇವತ್ತ ಬಂದಿರೋದು ದಾಖಲೆ.
ಇಪ್ಪತ್ತು ಮೂವತ್ತು ವರ್ಷಗಳಿಂದ ನಡೀತಾ ಇದೆ ಅದು. ಹೋಗ್ಲಿ, ರಮೇಶ್ ಕುಮಾರ್ಗೂ ಬಿಟ್ಬಿಡೋಣ. ಎಷ್ಟು ಅವ್ರಿಗೆ ಭೂಮಿ ಇಲ್ಲ ಅಂದರೆ ನಾನೇ ರೆಕಮೆಂಡ್ ಮಾಡ್ತೇನೆ, ಒಂದು ಎಕರೆ ಅಥವಾ ಎರಡು ಎಕರೆ ಭೂಮಿಯನ್ನು ಸರ್ಕಾರ ಅವ್ರಿಗೆ ಕೊಡಲಿ, ಅರಣ್ಯ ಭೂಮಿಯಲ್ಲೇ ಕೊಡಲಿ, ನಂದೇನು ಅಭ್ಯಂತರ ಇಲ್ಲ. ನೀವು ಇಪ್ಪತ್ತು ಮೂವತ್ತು ಐವತ್ತು ನೂರು ಎಕರೆ ಕಬಳಿಸ್ಲಿಕ್ಕಲ್ಲ ಇರೋದು. ಆಮೇಲೆ ಜನಪ್ರತಿನಿಧಿಗಳಾಗಿದ್ದವರು ನೀವೆಲ್ಲ, ನೀವು ಕಬಳಿಸಿದರೆ ಕಬಳಿಸೋದಲ್ಲ, ಅದು ನೀವು ಲೂಟಿ ಮಾಡಿರೋದು. ಅದು ಅದನ್ನು ಬಿಡೋಕ್ಕಾಗೋದಿಲ್ಲ. ಯಾರೋ ಒಬ್ಬ ಸಣ್ಣ ರೈತ, ಅವನಿಗೇನೂ ಗತಿ ಇಲ್ಲ, ಒಂದು ಎಕರೆನೋ ಎರಡು ಎಕರೆ ಹಾಕ್ಕೊಂಡಿದ್ದಾನೆ ಅಂತಂತಂದರೆ ತಪ್ಪಿಲ್ಲ, ಅದನ್ನು ಸರ್ಕಾರ ಕೇಳಿ ಅವ್ರಿಗೆ ಕೊಡಿಸ್ಬೋದು. ಆ ರೀತಿ ಅವರು ಅರ್ಜಿ ಕೊಟ್ಟರೆ ಪಾಪ ಕೊಡ್ಸೋಣ ಅವ್ರಿಗೂ ಒಂದೆರಡು ಎಕರೆ.
ಸರ್, ಇವತ್ತು ಬಳ್ಳಾರಿಯಲ್ಲಿ ಏನು ಬಾಣಂತಿಯರು ಸಾವನ್ನಪ್ಪಿದ್ರು, ಅದು ಆರೋಗ್ಯ ಇಲಾಖೆ ವೈಫಲ್ಯ ಅಂತ ನಿನ್ನೆ ದಿನೇಶ್ ಗುಂಡೂರಾವ್ ಅವರು ಒಪ್ಕೊಂಡಿದ್ದಾರೆ KOLAR ದಲ್ಲಿ ಸರ್.
ಯಾರು ಒಪ್ಕೊಂಡಿದ್ದಾರೆ?
ದಿನೇಶ್ ಗುಂಡೂರಾವ್ ಅವರು
ಇದು ರಾಜೀನಾಮೆನೂ ಕೊಡ್ತೀನಿ ಅಂತ ಹೇಳಿದ್ರು, ಇನ್ನೂ ಕೊಟ್ಟಿಲ್ವಾ?
ಕೊಟ್ಟಿಲ್ಲ ಸರ್.
ಓ ಅದು ಅಲ್ಲ, ನೀವು ಈಗಲಾಗಲೇ ಕೊಟ್ಟಿರಬೇಕು ಅಂದ್ಕೊಂಡೆ ನಾನು.
ಕೊಡ ಕೊಡ್ಬೇಕಂತ ಒತ್ತಾಯ ಮಾಡ್ತೀವಿ, ಇನ್ನೂ ಕೊಟ್ಟಿಲ್ಲ ಸರ್.
ಇನ್ನೂ ಕೊಟ್ಟಿಲ್ಲ ಅಂತಂದಮೇಲೆ ಅವ್ರು ಕೊಡಲೇಬೇಕಲ್ಲ, ಅವರೇ ಹೇಳಿದ್ದಾರೆ.
ವೈಫಲ್ಯ ಅಂತ ಒಪ್ಕೊಂಡು
ನನ್ನಿಂದ ವೈಫಲ್ಯ ಆಗಿದ್ದರೆ ನಾನು
ಇಲಾಖೆ ಇಲಾಖೆ ವೈಫಲ್ಯ
ಇಲಾಖೆ ಇದೆ ಸರ್.
ಅಲ್ಲ, ಇಲಾಖೆ ನೋಡಿ, ಮಂತ್ರಿ ಟ್ರೈನ್ ಓಡಿಸ್ತಾರ, ರೈಲುಗಳು ಮಂತ್ರಿ ಓಡಿಸ್ತಾರ?
ಓಡಿಸ್
ಪೈಲಟ್.
ಬಿಡ್ತಾರೆ.
ಹಿಂದಿನ ಹಿಂದಿನ ಕಾಲದಲ್ಲಿ ಎಲ್ಲೋ ಟ್ರೈನು ಆಕ್ಸಿಡೆಂಟ್ ಆದರೆ, ಅರೆ ನನ್ನ ನನ್ನ ಡಿಪಾರ್ಟ್ಮೆಂಟಲ್ಲಾಗಿದೆ, ಅದರಿಂದಾಗಿ ನಾನು ಅದರ ಇದನ್ನು ಹೊತ್ತು ಜವಾಬ್ದಾರಿ ಸ್ಥಾನದಲ್ಲಿದ್ದೇನೆ, ಅದರಿಂದ ನಾನು ರಾಜೀನಾಮೆ ಕೊಡ್ತೇನೆ ಅಂತ ಹೇಳ್ತಿದ್ರು. ಇವರೇನ್ರಿ ಸಿಕ್ಕಾಕೊಂಡ್ರು, ಇಲ್ಲ ನಂದು ಹಾಗೇ ಇಲ್ಲ, ನಾನು ಕೋರ್ಟ್ಗೆ ಹೋಗ್ಲಿ ಬೇಕಾದರೆ ನೋಡ್ತೀನಿ ಅಂತಾರೆ. ಮುಖ್ಯಮಂತ್ರಿಗಳೇ ಇವತ್ತು ರಿಸೈನ್ ಮಾಡಬೇಕಾಗಿತ್ತು, ಇವತ್ತು ಅವ್ರು ಜೈಲಲ್ಲಿರಬೇಕಾಗಿತ್ತು ಸಿದ್ದರಾಮಯ್ಯನವರು. ಅವ್ರು ಇನ್ನೂ ಜೈಲಿಗೂ ಹೋಗಿಲ್ಲ, ರಿಸೈನು ಮಾಡಿಲ್ಲ. ಏನು ಬೇಕಾದರೂ ನಾನು ಕೋ ಇವರು ಕೇಜ್ರಿವಾಲ್ ಥರ ನನ್ನನ್ನು ಬೇಕಾದ್ರೆ ಅರೆಸ್ಟ್ ಮಾಡಿದರೆ ಜೈಲಲ್ಲಿ, ಪರಪ್ಪನಗ್ರಹಾರ ಜೈಲಲ್ಲಿ ಇದ್ಕೊಂಡೇನೆ ನಾನು ಅಧಿಕಾರ ನಡೆಸ್ತೀನಿ ಅಂತನ್ನೋ ಪರಿಸ್ಥಿತಿ ನಿಮ್ಮ ಮನಸ್ಥಿತಿ ಬಂದರೆ ಪ್ರಜಾಪ್ರಭುತ್ವಕ್ಕೆ ಬೆಲೆ ಇದೆಯಾ? ಸಂವಿಧಾನಕ್ಕೆ ಗೌರವ ಇದೆಯಾ? ನಿಮ್ಮ ಮುಖಂಡರೇ ಆ ರೀತಿ ಆದರೆ ಇನ್ನು ಇವರ್ಯಾರು ಬಾಲಂಗೋಚಿಗಳಿವೆಲ್ಲ, ಇನ್ನು ಅವು ಕೂಡ ಅವೇ ಅದನ್ನೇ ಮಾಡ್ತವೆ. ಆದ್ದರಿಂದ ಇದು ಸರಿಯಾದ ಕ್ರಮಗಳಲ್ಲ. ಸಂವಿಧಾನಕ್ಕೆ ನೀವು ಗೌರವ ಕೊಡಬೇಕಂತಂದರೆ ಇಂಥ ಅಪಾದನೆ ಬಂದಾಗಲೂ ಕೂಡ, ಈಗಾಗಲೇ ಒಂದು ಹದಿನೈದು ದಿವಸದಿಂದ ನಡೀತಾ ಇದೆ ಇದು. ಕಳಪೆ ಔಷಧಿಗಳ ಖರೀದಿ ಮಾಡಿದ್ದೀರಿ, ಯಾವ ಇದು ಕಂಪ್ನಿಗಳನ್ನು ಬ್ಲಾಕ್ ಲಿಸ್ಟ್ ಮಾಡಿದ್ದೀರೋ ಅವ್ರ ಹತ್ರ ಅಡ್ಜಸ್ಟ್ ಮಾಡಿ. ಒಂದೇ ತಿಂಗಳು ಬ್ಲಾಕ್ ಲಿಸ್ಟು, ಎರಡನೇ ತಿಂಗಳಿಂದ ತಿರುಗಿ ವೈಟ್ ಲಿಸ್ಟೇ. ಫೋನ್ ಬ್ಲಾಕ್ ಮಾಡಿರಿ, ಯಾರ್ರೀ ಅದು? ವೈಟ್ ಲಿಸ್ಟೇ ಆಗೋಯ್ತು. ಅಡ್ಜಸ್ಟ್ಮೆಂಟ್ ಎಲ್ಲ ಮಾಡ್ಕೊಂಡು ನೀವು ಭ್ರಷ್ಟಾಚಾರದಲ್ಲಿ ತುಂಬಿಟ್ಕೊಂಡು ಇವತ್ತೇನು ಮಾಡ್ತಾ ಇದ್ದೀರಿ ನೀವು? ಮತ್ತೆ ಖರೀದಿ ಮಾಡಿದ್ದೀರಿ I V
fluids.
Fluid, ಅದು ಕಳಪೆ ಅಂತ ಬಂದಿದೆ
ಅದು ಸೆಂಟ್ರಲ್ ಲ್ಯಾಬಲ್ಲಿ ಅದು ಪಾಸ್ ಆಗಿದೆ ಅಂತ ಹೇಳ್ತಾರೆ ದಿನೇಶ್.
ನೋಡಿ. ಸೆಂಟ್ರಲ್ ಲ್ಯಾಬಲ್ಲಿ ಸ್ಯಾಂಪಲ್ ಪಾಸ್ ಆಗುತ್ತೆ, ಮುಗೀತಾ? ಅದೇ ಬಂದಿದೆ ಇಲ್ಲಿ ಅಂತ ಗ್ಯಾ ನೀವು ಖಾತ್ರಿ ಕೊಡ್ತೀರಾ ಸರ್ಟಿಫಿಕೇಟು? ಮತ್ತೆ ನೀವು ಚೆಕ್ ಮಾಡೋದಿಲ್ಲ. ಕಲ್ಕತ್ತಾದಿಂದ ಬಂದಿದೆ ಅದು, ಬೆಂಗಳೂರಿಗೆ ಬಂತು. ಸೆಂಟ್ರಲ್ ಲ್ಯಾಬ್ ಇರೋದೆಲ್ಲಿ? ದೆಹಲಿಯಲ್ಲಿ. ಅವರು ಅದನ್ನು ಇದು ಮಾಡಿದ ಮೇಲೆ ಅದೇ ಬಂದಿದೆಯಾ ಇಲ್ವಾ ಅಂತೇಳಿ ನೀವು ಇಲ್ಲಿ ಚೆಕ್ ಮಾಡಿದ್ದೀರಾ? ನಿಮ್ಗೆ ಟೆಸ್ಟಿಂಗ್ ಇಲ್ಲಿಲ್ವಾ? ಇಲ್ಲಿ ಮಾಡಬೇಕಲ್ವಾ? ಶೋರೂಮಲ್ಲಿ ಹೋದರೆ ಶೋ ಕೇಸಲ್ಲಿ ಒರಿಜಿನಲ್ ಪೀಸ್ ಇಟ್ಟಿರ್ತಾರೆ, ಅದೇ ಪೀಸೇ ನಿಮಗೆ ನೆಕ್ಸ್ಟ್ ಕೊಡ್ತಾವ್ರೆ ಅಂತ ನೀವು ಹಂಗೆ ಖಾತ್ರಿ ಇದೆಯಾ? ಚೆಕ್ ಮಾಡ್ಕೊಳ್ಳೋದು ಯಾರು? ಅದು ಡಿಪಾರ್ಟ್ಮೆಂಟ್ ಮಾಡಬೇಕಾಗಿರೋದು. ನಿಮ್ಮ ಇದನ್ನೆಲ್ಲನೂ ತಗೊಂಡೋಗಿ ಸೆಂಟ್ರಲ್ ಮೇಲೆ ಹಾಕಬೇಡಿ. ಇದಕ್ಕೊಂದು ರೋಗ ಇದೆ ಈ ಸರ್ಕಾರಕ್ಕೆ, ಮಾತೆತ್ತಿದ್ರೆ ಮೋದಿ ಬೇಕು. ಒಳ್ಳೇದಕ್ಕೆ ಮೋದಿಯವ್ರ ಹೆಸರು ಹೇಳಲ್ಲ ಇದು. ಇವ್ರು ಮಾಡಿದ ತಪ್ಪುಗಳಿಗೆಲ್ಲ ಮೋದಿಯವರ ಹೆಸರನ್ನು ತರ್ತಾರೆ. ಕಳಪೆ ಕೆಲಸ ಮಾಡೋರು ನೀವು, ಜವಾಬ್ದಾರಿನೂ ನಿಮ್ಮದೇ, ಉತ್ತರ ಕೊಡಬೇಕಾದವರು ನೀವೇ. ಇದನ್ನು ಮಾಡಿ. ಧನ್ಯವಾದ. ಹೋಗೋಣಲ್ಲ?
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.